K C E T aspirants, welcome to Elegant Electronics. ಈ video exclusively for K C E T aspirants. K C E T aspirants ಅಂದರೆ engineering, pharmacy, agriculture sciences, veterinary science, etcetera etcetera, except NEET courses. ಅಂದರೆ ಡೆಂಟಲ್ಲು, ಮೆಡಿಕಲ್ಲು, ಆಯುಷ್ ಕೋರ್ಸಸ್ ಬಿಟ್ಟು ಇನ್ನು ಉಳಿದ ಎಲ್ಲ ಕೋರ್ಸಿನ ವಿದ್ಯಾರ್ಥಿಗಳಿಗೆ ಅಪ್ಲೈ ಆಗುತ್ತೆ. ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ರೌಂಡ್ ಟೂ ಈಗ ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ ನಿಮಗೆ, ಕ್ಯಾಶುವಲ್ ಆಗಿ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದರೆ ರೌಂಡ್ ಟೂ ರಿಸಲ್ಟ್ ಬರುತ್ತೆ. ರಿಸಲ್ಟ್ ಬಂದಾಗ ನಿಮಗೆ ಎರಡೇ ಎರಡು ದಾರಿ ಇರುತ್ತೆ. ಒಂದು ದಾರಿ ಯಾವುದು? ಕಾಲೇಜಿನ ದಾರಿ. ಕಾಲೇಜಿಗೆ ಹೋಗಿ ಅಡ್ಮಿಷನ್ ತಗೊಂಡು ನೆಮ್ಮದಿಯಾಗಿ ಡಿಗ್ರಿ ಮಾಡ್ಕೊಳ್ಳೋದು. ಇನ್ನು ಉಳಿದ ಇನ್ನೊಂದು ದಾರಿ quit, exit from K E A counselling. K E A ಕೌನ್ಸಿಲಿಂಗಿಂದ ಹೊರಗಡೆ ಬರ್ತೀರಾ ನೀವು. ನಿಮ್ಮದೇ ಆದ ಬೇರೆ ಒಂದು ಥರ್ಡ್ ಪಾತ್ ಉಳ್ ಹುಡ್ಕೊಂಡಿರ್ತೀರ ನೀವು. ಕಾಮೆಡ್ ಕೆ ಕೌನ್ಸಿಲಿಂಗ್ ಇರಬಹುದು, ಇಲ್ಲ ಮ್ಯಾನೇಜ್ಮೆಂಟ್ ಕೋಟಾ ಕೌನ್ಸಿಲಿಂಗ್ ಇರಬಹುದು, ಇಲ್ಲಾಂದರೆ ನೀವು ಲಾಂಗ್ ಟರ್ಮ್ಗೆ ಹೋಗ್ತಾ ಇರಬಹುದು, ಅದು ನಿಮ್ಮ ಇಷ್ಟ. ಸೊ ನಿಮಗಿರೋದು ಎರಡೇ ಆಪ್ಷನ್ನು, ಒಂದು ಕಾಲೇಜ್ಗೆ ಹೋಗಿ ಅಡ್ಮಿಟ್ ಆಗಬೇಕು, ಇಲ್ಲ ಕೆ ಇ ಇಂದ ಕ್ವಿಟ್ ಆಗಬೇಕು, ಎರಡನೇ ಆಪ್ಷನ್. ಸೊ ಹಾಗಾಗಿ ಹುಷಾರಾಗಿ ನಿಮ್ಮ ಆಪ್ಷನ್ ಎಂಟ್ರಿ ಲಿಸ್ಟನ್ನು ಚೆಕ್ ಮಾಡಿ ಫಸ್ಟು. ಡಿಲೀಟ್ ಮಾಡೋದು ತುಂಬ ಈಸಿ, ಬಟ್ ಆ್ಯಡ್ ಮಾಡಲಿಕ್ಕೆ ಆಗೋದಿಲ್ಲ. ಡಿಲೀಟ್ ಮಾಡಬೇಕಾದ್ರೆ ಒಂದು ಸರಿ ಅಲ್ಲ, ಸಾವಿರ ಸರಿ ಯೋಚನೆ ಮಾಡಿ. ನಿಮ್ಮ ಆಪ್ಷನ್ ಎಂಟ್ರಿ ಲಿಸ್ಟಲ್ಲಿ ಯಾವುದಾದ್ರೂ ಅಟ್ಲೀಸ್ಟ್ ಒಂದು ಕಾಲೇಜನ್ನು ಕೆ ಇ ಅವರು ಅಲಾಟ್ ಮಾಡಬೇಕು, ಆ ಥರದ್ದೊಂದು ಕಾಲೇಜಾದರೂ ಇರಬೇಕು. ನಿಮ್ಮ ರ್ಯಾಂಕ್ ಎರಡು ಲಕ್ಷ, ಎರಡೂವರೆ ಲಕ್ಷ ಬಂದಿರುತ್ತೆ, ಯಾವುದೋ ಒಂದು ಟಾಪ್ ಟೆನ್ ಕಾಲೇಜಸ್ ಆಗಿ ಬಿಟ್ಬಿಟ್ಟಿರ್ತೀರ. ಆಗ ಕೆ ಇ ಅವರಿಗೆ ಸೀಟ್ ಅಲಾಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನೀವು ಸೀಟ್ಸ್ನ, ಕಾಲೇಜಸ್ನ ಉಳಿಸ್ಕೋಬೇಕು. ಬಟ್ ಎಂಥ ಕಾಲೇಜ್ ಉಳಿಸ್ ಉಳಿಸ್ಕೋಬೇಕು ಅಂದರೆ, ಅಕಸ್ಮಾತ್ ನಿಮಗೆ ಆ ಕಾಲೇಜಲ್ಲಿ ಸೀಟ್ ಅಲಾಟ್ ಆದರೆ ನೀವು ಖಂಡಿತ ಅಲ್ಲಿ ಹೋಗಿ ಅಡ್ಮಿಷನ್ ತಗೊಳ್ಳೇಬೇಕು. ಆ ಥರದ ಕಾಲೇಜಸ್ ಹುಡ್ಕೊಳ್ಳಿ. ಈಗ ನಿಮ್ಮ ಆಪ್ಷನ್ ಎಂಟ್ರಿ ಲಿಸ್ಟ್ ಓಪನ್ ಮಾಡಿ. ಆಪ್ಷನ್ ಎಂಟ್ರಿ ನಂಬರ್ ಒನ್, ಈ ಕಾಲೇಜ್ ಸಿಕ್ಕರೆ ನಾನು ಖಂಡಿತ ಸೇರ್ಕೋತೀನಿ, ಯಾವ ಇಶ್ಯೂ ಇಲ್ಲ ನನಗೆ, ಉಳಿಸ್ಕೊಳ್ಳಿ. ಆಪ್ಷನ್ ಎಂಟ್ರಿ ನಂಬರ್ ಟು, ಈ ಕಾಲೇಜ್ ಸಿಕ್ತು, ನಾನು ಸೇರ್ಕೋತೀನಿ. ಆಪ್ಷನ್ ಎಂಟ್ರಿ ನಂಬರ್ ಫೈವ್, ಈ ಕಾಲೇಜ್ ಸಿಕ್ಕರೆ ನನಗೇನು ಪ್ರಾಬ್ಲಮ್ ಇಲ್ಲ, ಸೇರ್ಕೋತೀನಿ. ಆಪ್ಷನ್ ಎಂಟ್ರಿ ನಂಬರ್ ಟೆನ್, ಈ ಕಾಲೇಜ್ ಸಿಕ್ಕರು ನಾನು ಸೇರ್ಕೋತೀನಿ. ಟ್ವೆಂಟಿ ನಾನು ಸೇರ್ಕೋತೀನಿ. ಆಪ್ಷನ್ ಎಂಟ್ರಿ ನಂಬರ್ ಫಿಫ್ಟಿ, ನನಗೇನು ಅಬ್ಜೆಕ್ಷನ್ ಇಲ್ಲ, ಈ ಕಾಲೇಜು ಈ ಕೋರ್ಸು ಸೇರ್ಕೋತೀನಿ ಅನ್ನೋ ಕಾಲೇಜಸ್ ಮಾತ್ರ ಉಳಿಸ್ಕೊಳ್ಳಿ. ನಿಮ್ಗೆ ಏನಾದರೂ ಇಶ್ಯೂ ಇತ್ತು, ನನಗೆ ಈ ಕಾಲೇಜ್ ಸಿಗಲ್ಲ ಅಂದ್ಕೊಂಡಿದ್ದೆ, ಅದಕ್ಕೆ ನಾನು ಹಾಕಿದ್ದೆ, ಈಗ ಸಿಕ್ಬಿಟ್ಟಿದೆ, ನಾನು ಕಾಲೇಜ್ ಸೇರ್ಕೊಳ್ಳಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. So you should take admission or exit from K E A counselling. ಇದು ನಾನು ಮಾತಾಡ್ತಾ ಇರೋದು ಸಿ ಇ ಟಿ ಸ್ಟೂಡೆಂಟ್ಸ್ಗೆ ಮಾತ್ರ, K C E T aspirants, NEET ಆಸ್ಪಿರೆಂಟ್ಸ್ಗೆ ಅಲ್ಲ. ಸೊ ಎರಡು ಚಾಯ್ಸ್ ಇದೆ, ಒಂದು choice one, choice four. College ಹೋಗಿ ಅಡ್ಮಿಟ್ ಆಗೋದು, ಇಲ್ಲ ಕೆ ಇಯಿಂದ ಹೊರಗಡೆ ಹೋಗೋದು. ಹಾಗಾಗಿ ನೀಟಾಗಿ ಚೆಕ್ ಮಾಡಿ ಆಪ್ಷನ್ ಎಂಟ್ರಿ ಲಿಸ್ಟನ್ನು ಎಡಿಟ್ ಮಾಡಿ. ತುಂಬ ಅರ್ಜೆಂಟ್ ಏನು ಮಾಡೋಕ್ಕೆ ಹೋಗ್ಬೇಡಿ, ಟೈಮ್ ಇದೆ, ಯೋಚನೆ ಮಾಡಿ, ಮನೆಯವ್ರ ಜೊತೆಲಿ ಡಿಸ್ಕಸ್ ಮಾಡಿ, ನಿಮ್ಮ ಮೆಂಟರ್ಸ್ ಜೊತೆಲಿ ಡಿಸ್ಕಸ್ ಮಾಡಿ, ನಿಮ್ಮ ಸೀನಿಯರ್ಸ್ ಜೊತೆಲಿ ಡಿಸ್ಕಸ್ ಮಾಡಿ. ಯಾಕೆಂದ್ರೆ ಡಿಲೀಟ್ ಆದಮೇಲೆ ಆ್ಯಡ್ ಮಾಡೋದು ಕಷ್ಟ ಆಗುತ್ತೆ. ಹಾಗಾಗಿ ಒಂದು ಪೇಪರಲ್ಲಿ ಬರ್ಕೊಳ್ಳಿ, ಡಿಲೀಟ್ ಯಾವಾಗ ಬೇಕೋ ಆಗ ಮಾಡ್ಕೊಳ್ಳಿ.
ನೆಕ್ಸ್ಟ್ ನಿಮ್ಗೆ ಯಾವುದೋ ಒಂದು ಸೀಟ್ ಅಲಾಟ್ ಆಗಿಲ್ಲ, ರೌಂಡ್ ಒನ್ನಲ್ಲಿ ಸೀಟೇ ಅಲಾಟ್ ಆಗಿಲ್ಲ ಅಂದ್ಕೊಳ್ಳಿ. ಸೊ ನಿಮ್ಮ ಲಾಗಿನ್ ಪೋರ್ಟಲಲ್ಲಿ ಲಾಗಿನ್ ಆಗಿ using your credentials I agree ಅಂದರೆ you are agreeing to participate in the round two. At least ಒಂದ್ಸರಿ ಆದರೂ ನಿಮ್ಮ ಪೋರ್ಟಲಲ್ಲಿ ಲಾಗಿನ್ ಆಗಿ ಅಗ್ರಿ ಅಂತ ಕ್ಲಿಕ್ ಮಾಡಿ. So you'll be allowed for second round. So ಈ ಥರ ಇದೆ ರೂಲ್ಸು. ಇನ್ನೇನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕಾಮೆಂಟ್ ಮಾಡಿ. If the doubts are genuine, I will try to answer. ತುಂಬ ಸಿಂಪಲ್ ಆಗಿದೆ. ಹಾಗೆ ಇನ್ನೊಂದು ಡೌಟ್ ಬರುತ್ತೆ ನಿಮಗೆ, ರೌಂಡ್ ಟು ಆದಮೇಲೆ ಒಳ್ಳೊಳ್ಳೆ ಕಾಲೇಜಲ್ಲಿ ಒಳ್ಳೊಳ್ಳೆ ಸೀಟ್ಸ್ ಉಳ್ಕೊಂಬಿಟ್ಟಿರತ್ತಲ್ಲ, ಏನು ಮಾಡೋದು? ನಾನು ಯಾವುದೋ ಒಂದು ಕಾಲೇಜ್ಗೆ ಹೋಗಿ ಅಡ್ಮಿಷನ್ ತೊಗೊಂಬಿಟ್ಟಿರ್ತೀನಿ. ಏನೂ ತೊಂದರೆ ಇಲ್ಲ. ನೀವು ಅಡ್ಮಿಷನ್ ತೊಗೊಂಡಿರ್ತೀರಲ್ಲ ಆ ಕಾಲೇಜಲ್ಲಿ, ಅವರಿಗೆ ಕೆ ಇ ಅವರು ಇನ್ಫಾರ್ಮೇಷನ್ ಕೊಡ್ತಾರೆ, ಇಂಥವನ್ನ ಬೇಕಾದರೆ ರಿಲೀಸ್ ಮಾಡಿ ಅಂತ. ಯಾಕೆಂದರೆ ನಿಮಗೆ ಸೀಟ್ ಸಿಕ್ಕಿರುತ್ತೆ. ಸೀಟ್ ಅಲಾಟ್ಮೆಂಟ್ ಆದಮೇಲೆ third round or second extended round or mop up round ನೀವೇನಾದರೂ ಕರೀರಿ, ಅದರಲ್ಲಿ ನಿಮ್ಗೆ ಇಷ್ಟ ಇದ್ದರೆ ನೀವು ಪಾರ್ಟಿಸಿಪೇಟ್ ಮಾಡಬಹುದು. ಸೆಕೆಂಡ್ ರೌಂಡ್ ಆದಮೇಲೆ ಕೆ ಇ ಅವರು ಒಂದು ಸೀಟ್ ಮ್ಯಾಟ್ರಿಕ್ಸ್ ರಿಲೀಸ್ ಮಾಡ್ತಾರೆ, ಯಾವ್ಯಾವ ಕಾಲೇಜಲ್ಲಿ ಯಾವ್ಯಾವ ಕೋರ್ಸಲ್ಲಿ ಎಷ್ಟೆಷ್ಟು ಸೀಟ್ ಖಾಲಿ ಇದೆ ಅಂತ. ಸೊ ಸೆಕೆಂಡ್ ರೌಂಡ್ ಆದಮೇಲೆ ನೀವು ಅಡ್ಮಿಷನ್ ತೊಗೊಂಡಿರ್ತೀರ ಅಂದ್ಕೊಳ್ಳಿ, ನಿಮಗೆ ಇಷ್ಟ ಇದ್ದರೆ you can participate in the third round, ಇಷ್ಟ ಇದ್ದರೆ. ಸೊ ಪಾರ್ಟಿಸಿಪೇಟ್ ಮಾಡಿದ್ಮೇಲೆ ನಿಮ್ಗೆ ಏನಾದ್ರೂ ಅಪ್ಗ್ರೇಡ್ ಆಯಿತು, ನೀವು ಜಾಯ್ನ್ ಆಗಿರೋ ಕಾಲೇಜ್ಗಿಂತ ಒಳ್ಳೆ ಕಾಲೇಜ್ ನಿಮಗೆ ಸಿಕ್ತು ಅಂದ್ಕೊಳ್ಳಿ, ಆಗ ಯಾವುದೇ ತೊಂದರೆ ಇಲ್ಲದೆ ಕಾ ಆ ಕಾಲೇಜ್ ಬಿಟ್ಟು, ನೀವು ಅಡ್ಮಿಷನ್ ಆಗಿರೋ ಕಾಲೇಜ್ ಬಿಟ್ಟು ಈಗ ಹೊಸ ಕಾಲೇಜ್ಗೆ ಹೋಗಿ ಸೇರ್ಕೋಬಹುದು. ಮತ್ತೆ ಫೀಸ್ ಕಟ್ಟೋ ಅಗತ್ಯ ಇಲ್ಲ, ಯಾಕೆಂದರೆ ನೀವು ಕಟ್ಟಿರೋ ಫೀಸು ಕೆ ಇ ಎಗೆ. ಉಳಿದ ಫೀಸ್ ಬಗ್ಗೆ ನಾನು ಮಾತಾಡೋದಿಲ್ಲ, ಯಾಕೆಂದರೆ ಅಡಿಷ್ನಲ್ ಫೀಸು ಕೆಲವು ಕಾಲೇಜಲ್ಲೆಲ್ಲ ತೊಗೊಂಡಿರ್ತಾರೆ. ನೀವು ಹಾಸ್ಟೆಲ್ಗೆ ಅಡ್ಮಿಷನ್ ಆಗಿದ್ದರೆ ಅದನ್ನು ನಿಮ್ಮ ನೀವು ಮತ್ತು ಕಾಲೇಜ್ ಮ್ಯಾನೇಜ್ಮೆಂಟ್ ಬಗ್ಗೆ ಏನು ಒಪ್ಪಂದ ಆಗಿರುತ್ತೆ ಅದರ ಪ್ರಕಾರ ನಡೆಯುತ್ತೆ. ಯಾಕೆಂದರೆ ಈ ಕಾಂಪ್ಲಿಕೇಶನ್ಸ್ ಇದ್ದೇ ಇರುತ್ತೆ. ನೀವು ಹೊರಗಡೆ ಊರವರು ಇನ್ನೊಂದು ಕಾಲೇಜ್ ಬೇರೆ ಊರಿನ ಕಾಲೇಜಿಗೆ ಸೇರ್ಕೊಂಡಿರ್ತಾರೆ, ಹಾಸ್ಟೆಲ್ ಬೇಕು. ಹಾಸ್ಟೆಲ್ ಫೀಸು ಕಟ್ಟಬೇಕಾದ್ರೆ ನೀವು ಅವ್ರ ಹತ್ರ ಮಾತಾಡಿ, ಅಕಸ್ಮಾತ್ ಥರ್ಡ್ ರೌಂಡಲ್ಲಿ ನಮಗೆ ಬೇರೆ ಕಾಲೇಜಲ್ಲಿ ಸಿಕ್ಕರೆ ರೀಫಂಡ್ ಮಾಡ್ತೀರಾ, ರೀಫಂಡ್ ಮಾಡೋ ಹಾಗಿದ್ರೆ ಎಷ್ಟು ದುಡ್ಡು ಇಟ್ಕೊಂಡು ರೀಫಂಡ್ ಮಾಡ್ತೀರಾ? ಸೊ ಈ ವಿಚಾರಗಳನ್ನ ಸ್ವಲ್ಪ ಡಿಸ್ಕಷನ್ ಮಾಡಿ ಅಡ್ಮಿಷನ್ ತಗೋಬೇಕು. Otherwise if you are happy with the second round allotted seat, ಆರಾಮಾಗಿ ಹೋಗಿ ಜಾಯ್ನ್ ಆಗಿ you can continue the course. I hope you have understood the second round counselling, U G C E T counselling. Thank you and all the best for your counselling.